ಮಾಜಿ ಸಚಿವರು, ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾಗಿರುವ ಹರತಾಳು ಹಾಲಪ್ಪನವರ ಹುಟ್ಟುಹಬ್ಬಕ್ಕೆ ವಿಶೇಷವಾದಂಥ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಆನಂದಪುರದ ಬಿಜೆಪಿ ಘಟಕದ ವತಿಯಿಂದ ನಡೆಸಲಾಯಿತು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರತ್ನಾಕರ್ ವನಗೋಡು ಇವರ ನೇತೃತ್ವದಲ್ಲಿ ಈ ಭಾಗದ ಎಲ್ಲ ಬಿಜೆಪಿಯ ಸಕ್ರಿಯ ಕಾರ್ಯಕರ್ತರೊಳಗೊಂಡಂತೆ ಹರತಾಳು ಹಾಲಪ್ಪನವರ ಹುಟ್ಟುಹಬ್ಬಕ್ಕಾಗಿ ಮೂರು ಮಠದ ಗೋಶಾಲೆಗಳಿಗೆ ಮೇವನ್ನು ನೀಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು,
ನಮ್ಮ ನಿಮ್ಮ ಎಲ್ಲರ ಮೆಚ್ಚಿನ ನಾಯಕರಂತ ಸನ್ಮಾನ್ಯ ಮಾಜಿ ಸಚಿವರು ಮತ್ತು ನಮ್ಮ ಬಿ ಜೆ ಪಿಯ ರಾಜ್ಯ ಉಪಾಧ್ಯಕ್ಷರಂತ ಹಾಲಪ್ಪನವರ ಹುಟ್ಟಿದ ಹಬ್ಬದ ಅಂಗವಾಗಿ ಇವತ್ತು ಬಹಳ ಸರಳವಾಗಿ ಅನಂತಪುರದ ಸುಮಾರು ಎಂಟು ಪಂಚಾಯತಿ ಒಂಬತ್ತು ಪಂಚಾಯತಿ ವತಿಯಿಂದ ಇವತ್ತಿಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಈಗ ಪೂಜೆ ಸಲ್ಲಿಸಿ ಅವರಿಗೆ ಆರೋಗ್ಯ ಮತ್ತು ಆಯುಷನ್ನು ಕೊಡಲಿ ಮತ್ತು ಹೆಚ್ಚಿನ ಇನ್ನೂ ಜನಸೇವೆ ಮಾಡೋಂಥ ಒಂದು ಅವಕಾಶ ಸಿಗಲಿ ಅಂತೇಳಿ ಒಂದು ಪ್ರಾರ್ಥನೆ ಮಾಡಿ ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಇವತ್ತು ಒಂದು ಮೂರು ಮಠಗಳಿಗೆ ಈ ಭಾಗದಿಂದ ಒಂದು ರಾಮಚಂದ್ರಪುರ ಮಠ, ಇನ್ನೊಂದು ಮೂಲೆಗದ್ದೆ ಮಠ ಮತ್ತು ಇನ್ನೊಂದು ಗರ್ತಿಕೆರೆ ನಮ್ಮ ನಾರಾಯಣ ಗುರು ಸಂಸ್ಥಾನ ಮಠಕ್ಕೆ ಮೇವು ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ರಾಜ್ಯ ಉಪಾಧ್ಯಕ್ಷ ಮೂಲಗೆ
ಇದೇ ರೀತಿ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಕಡೆಯೂ ಸಹ ಮೇವು ವಿತರಣೆ, ಬ್ಲಡ್ ಕ್ಯಾಂಪು, ಈ ರೀತಿ ಅನೇಕ ಸಾರ್ವಜನಿಕ ಅನುಕೂಲ ಆಗೋಂಥ ಕಾರ್ಯಕ್ರಮಗಳನ್ನು ಆಯಾ ಭಾಗದಲ್ಲಿ ಆಯಾ ಅಭಿಮಾನಿಗಳು ಮತ್ತು ನಮ್ಮ ಪಕ್ಷದ ಮುಖಂಡರುಗಳು ಹಮ್ಮಿಕೊಂಡಿದ್ದಾರೆ.
ಕಾರ್ಯಕ್ರಮ.
ಎಲ್ಲ ಒಂದು ಕಡೆ ಬಹಳ ಅವರು ಸರಳ, ಆಡಂಬರ ಯಾವುದೇ ರೀತಿಯಲ್ಲಿ ಹುಟ್ಟಿದ ಹಬ್ಬ ಆಗಲಿ ಅದು ಯಾವುದೇ ರೀತಿಯಲ್ಲಾಗಲಿ ಆಡಂಬರದ ಆಚರಣೆಗೆ ಅವರು ಒಪ್ಪಲ್ಲ. ಅವ್ರು ಯಾವತ್ತಿದ್ರೂ ಸರಳವಾಗಿ ಮತ್ತೆ ಸಾರ್ವಜನಿಕರಿಗೆ ಏನಾರು ಅನುಕೂಲ ಆಗುತ್ತೆ ಅಂದ್ರೆ ಅಂತಂದು ಮಾಡ್ರಿ ಅಂತಂದ್ಬಿಟ್ರೆ ಸುಮ್ಮನೆ ಅನಾವಶ್ಯಕ ವೇಸ್ಟ್ ಆಗೋ ಅಂತ ಕೆಲಸಗಳನ್ನ ಕಾರ್ಯ ಕಾರ್ಯಗಳನ್ನ ಮಾಡಬಾರ್ರಿ ಅಂತ ನಮಗೆ ಹಿಂದಿಂದಲೂ ಸೂಚನೆ ಕೊಟ್ಟಿದ್ರು. ಈಗಲೂ ಅಷ್ಟೇ, ಇವರು ಅವರು ಹುಟ್ಟಿದ ಹಬ್ಬದ ಪ್ರಯುಕ್ತನೂ ಸಹ ಅದನ್ನೇ ಹೇಳಿದ್ದಾರೆ. ಈಗ ಅವ್ರು ನಿನ್ನೆ ಬೆಂಗಳೂರಲ್ಲಿದ್ದರು, ಇವತ್ತು ಅವರ ಅಭಿಮಾನಿಗಳ ಒತ್ತಡಕ್ಕೋಸ್ಕರ ಇವತ್ತಿಲ್ಲಿ ಸಾಗರಕ್ಕೆ ಬಂದಿದ್ರು. ಅಲ್ಲಿ ಇಲ್ಲಿ ಬಂದರೂ ಸಹ ಅವರು ಸಾರ್ವಜನಿಕರಿಗೆ ಅನುಕೂಲ ಅಂತ ಕೆಲಸನೇ ಮಾಡ್ರಿ ಅಂತ ಅವ್ರ ಅಭಿಮಾನಿಗಳಿಗೆ ಸಹ ಸೂಚನೆಯನ್ನು ಕೊಟ್ಟರು. ಅದ್ರ ಪ್ರಕಾರನೇ ಅವರ ತತ್ವ ಸಿದ್ಧಾಂತದ ಆಧಾರದ ಮೇಲೆ ಇವತ್ತು ಅವ್ರ ಹುಟ್ಟಿದ ಹಬ್ಬನ ಎಲ್ಲ ಅಭಿಮಾನಿಗಳು ಆಚರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಈ ಶಿವಮೊಗ್ಗ ಜಿಲ್ಲೆ ಒಳಗೆ ಮೂರು ತಾಲೂಕಲ್ಲಿ ಶಾಸಕರಾದಂಥವ್ರು ಮತ್ತೆ ಮಂತ್ರಿ ಆದಂಥವ್ರು ಅವರು ಅಭಿವೃದ್ಧಿಯಲ್ಲಿ ಹೆಸರು ಮಾಡಿದಂಥವ್ರು. ಮತ್ತು ಎಲ್ಲ ಒಂದು ಕಡೆ ಬಂಗ್ ಬಂಗಾರಪ್ಪನವರು, ಕಾ ಯಡಿಯೂರಪ್ಪನವರು, ಕಾಗೋಡು ತಿಮ್ಮಪ್ಪನವರ ಕೆಲವು ಹೋರಾಟದ ಹೋರಾಟದ ನಿಲುವುಗಳನ್ನು ಮತ್ತು ಅವರ ತತ್ವ ಸಿದ್ಧಾಂತಗಳನ್ನು ರೂಢಿ ಮಾಡ್ಕೊಂಡು ರಾಜಕಾರಣಕ್ಕೆ ಬಂದಂಥವ್ರು. ಆ ಆ ನಿಟ್ಟಿನಲ್ಲಿ ಅವರ ಈ ರೀತಿಯ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡಿದ್ರೆ ಎಲ್ಲ ಒಂದು ಕಡೆ ಅವರಿಗೆ ಸಮಾಧಾನ ಆಗುತ್ತೆ. ಆ ನಿಟ್ಟಿನಲ್ಲಿ ಅಭಿಮಾನಿಗಳು ಸಹ ಇವತ್ತು ಹುಟ್ಟಿದಹಬ್ಬ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲೂ ಸಹ ಅವರಿಗೆ ಅತಿ ಹೆಚ್ಚಿನ ಸಾರ್ವಜನಿಕ ಸೇವೆ ಮಾಡೋಂಥ ಶಕ್ತಿ ಆ ದೇವರು ಕೊಡಲಿ ಅಂತೇಳಿ ನಾವು ಈ ಮೂಲಕ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಅವರ ಹುಟ್ಟಿದಬ್ಬದ ವಿತರಣೆ ಕಾರ್ಯಕ್ರಮ ಇಟ್ಟಿದ್ದೀವಿ ಎಲ್ಲ ಗೋಶಾಲೆಗಳಿಗೆ. ಹಾಗೆಯೇ ಮೂಲೆಗದ್ದೆ ಮಠ ಮತ್ತು ನಿಟ್ಟೂರು ನಾರಾಯಣಪುರ ಆಶ್ರಮ ಹಾಗೂ ನಮ್ಮ ರಾಮಚಂದ್ರಪುರ ಮಠಕ್ಕೆ ಹುಲ್ಲು ವಿತರಣೆ ಮಾಡ್ತಾಯಿದ್ದೀವಿ. ಸರಳವಾಗಿ ಅವರ ಆಚರಿಸಿ ಯಾವತ್ತೂ ಫ್ಲೆಕ್ಸ್ ಹಾಕ್ರಿ ಮತ್ತೊಂದಾಗಲಿ ಅಂತ ಅವರು ಈ ಫ್ಲೆಕ್ಸ್ ಹಾಕಿದ್ರ ಬಗ್ಗೆನೂ ಅವ್ರ ವಿರೋಧ ಐತಿ, ಯಾಕೆ ಫ್ಲೆಕ್ಸ್ ಹಾಕ್ತೀರಿ ಅನ್ನೋದು. ಅದು ಸರಳವಾಗಿ ಮಾಡಬೇಕು ಅನ್ನೋದು ಅವರ ಇಚ್ಛೆ. ಆ ಇಚ್ಛೆಗೆ ಅನುಗುಣವಾಗಿ ಇವತ್ತು ಹುಲ್ಲು ವಿತರಣೆ ಕಾರ್ಯಕ್ರಮ ಸರಳವಾಗಿ ನಾವು ಹಮ್ಮಿಕೊಂಡಿದ್ದೀವಿ. ಅವರಿಗೆ ಇನ್ನೂ ಈ ರಾಜಕೀಯದಲ್ಲಿ ಮುಂದೆ ಬರೋ ಮುಂದೆ ಮುಖ್ಯಮಂತ್ರಿ ಆಗೋ ಅವಕಾಶ, ಎಮ್ ಎಲ್ ಎ ಆಗೋ ಅವಕಾಶ ಸಿಗಲಿ ಅಂತ ಹೇಳ್ತಾ, ಅವರ ಆಯುಷ್ಯ ಆರೋಗ್ಯದಿಂದ ಹೆಚ್ಚಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು.
ಮುಖಂಡರೇ ಹಾಗೂ ಎಲ್ಲ ಕಾರ್ಯಕರ್ತರೇ, ಈ ದಿನ ನಮ್ಮ ನೆಚ್ಚಿನ ಮಾಜಿ ಶಾಸಕರಾದ ಎಚ್ ಹಾಲಪ್ಪನವರ ಹುಟ್ಟುಹಬ್ಬದ ಅಂಗವಾಗಿ ನಾವೆಲ್ಲ ಸೇರ್ಕೊಂಡಿದ್ದೀವಿ. ನಮ್ಮ ನಾಯಕರು ಹಿಂದಿನಿಂದಲೂ ಕೂಡ ಬಡವರ ಪರವಾಗಿ ಇದ್ದಂಥವ್ರು. ಮುಂದೆ ಮುಂದೂ ಕೂಡ ಅವ್ರು ಖಂಡಿತ ಬಡವರ ಪರವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಈಗಲೂ ಕೂಡ ಹೋಗ್ತಾ ಇದ್ದಾರೆ. ನಾವು ಕೇ ದೇವರಲ್ಲಿ ಬೇಡ್ಕೊಳ್ಳೋದು ಇಷ್ಟೇ, ಅವರಿಗೆ ಮುಂದೆ ಇನ್ನೂ ಉನ್ನತವಾದ ಹುದ್ದೆ ಸಿಗಲಿ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
ಸಾಗರ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರು ಹಾಗೂ ಸರಳತೆಯ ಸಾಹುಕಾರರು ಅಂತಲೇ ಹೇಳ್ಬೋದು. ಯಾಕಂದ್ರೆ ನೀವು ಈಗಾಗಲೇ ಆನಂದಪುರದಲ್ಲಿ ನೋಡ್ತಿರ್ಬೋದು, ಎಲ್ಲೂ ಫ್ಲೆಕ್ಸ್ಗಳು ಒಂದು ಹಾಕಿದ್ವಿ, ಅಲ್ಲಿ ಪಂಚಾಯತಿಂದ ಹಾಕಿದ್ದಾರೆ, ಅದನ್ನು ಹಾಕ್ಬೇಡ ಅಂತ ಹೇಳಿದ್ರು. ಆದರೂ ಅಭಿಮಾನಿಗಳು ಒತ್ತಾಯಪೂರ್ವಕವಾಗಿ ಆ ಫ್ಲೆಕ್ಸನ್ನು ಹಾಕಿದ್ದಾರೆ. ಅವರು ಹರತಾಳು ಹಾಲಪ್ಪನವರಿಗೆ ಜನ್ಮದಿನದ ಶುಭಾಶಯಗಳು. ಮುಂದಿನ ದಿನಗಳಲ್ಲಿ ಜನಸೇವೆ ಮಾಡುವ ಅತ್ಯಮೂಲ್ಯ ಅವಕಾಶ ಇನ್ನೊಮ್ಮೆ ಅವರಿಗೆ ಸಿಗಲಿ, ಅವರ ಅಭಿವೃದ್ಧಿ ಕಾರ್ಯಗಳು ಇನ್ನು ನಿರಂತರವಾಗಿ ಹೀಗೆ ನಡೀಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅವರ ಜನ್ಮದಿನದ ಶುಭಾಶಯ ಕೋರ್ತಾ ನನ್ನ ಮಾತು ಮುಗಿಸ್ತೀನಿ.
ಸಚಿವರಾದ, ಶಾಸಕರಾದ ಹರತಾಳು ಹಾಲಪ್ಪನವರಿಗೆ ಜನ್ಮದಿನದ ಶುಭಾಶಯಗಳು. ದೇವರು ನಿಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರಗಳು ಸಿಗಲಿ, ಹಾಗೆ ಜನರ ಸೇವೆಯನ್ನು ಮಾಡುವ ಅವಕಾಶ ನಿಮ್ಮದಾಗಲಿ. ಅಭಿವೃದ್ಧಿಯ ಹರಿಕಾರರಾದ ನಿಮಗೆ ಜನ್ಮದಿನದ ಮತ್ತೊಮ್ಮೆ ಶುಭಾಶಯಗಳು ತಿಳಿಸುತ್ತಾ, ಕಾರ್ಯಕ್ರಮ ಮುಗಿಸುತ್ತಾ.
ಸನ್ಮಾನ್ಯ ಮಾಜಿ ಸಚಿವರು ಹಾಲಪ್ಪನವರು ಅವರಿಗೆ ರಾಜ್ಯದ ಉಪಾಧ್ಯಕ್ಷರು ಹಾಗೂ ಮುಂದಿನ ದಿನಗಳಲ್ಲಿ ಅವರು ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ ಈಗ. ಅದಕ್ಕೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನವನ್ನು ಸಿಕ್ಕಲಿ, ಮುಂದಕ್ಕೂ ಅವರಿಗೆ ದೇವರು ಆರೋಗ್ಯ ಆಶೀರ್ವಾದವನ್ನು ಕೊಟ್ಟು ಕಾಪಾಡಲಿ ಎಂದು ನನ್ನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸನ್ಮಾನ್ಯ ಮಾಜಿ ಸಚಿವರು ಹಾಲಪ್ಪನವರು ಅವರಿಗೆ ರಾಜ್ಯದ ಉಪಾಧ್ಯಕ್ಷರು ಹಾಗೂ ಆ, ಮುಂದಿನ ದಿನಗಳಲ್ಲಿ ಅವರು ರಾಜ ಉಪಾಧ್ಯಕ್ಷರಾಗಿದ್ದಾರೆ ಈಗ. ಅದಕ್ಕೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನವನ್ನು ಸಿಕ್ಕಲಿ, ಮುಂದಕ್ಕೂ ಅವರಿಗೆ ದೇವರು ಆ, ಆರೋಗ್ಯ ಆಶೀರ್ವಾದವನ್ನು ಕೊಟ್ಟು ಕಾಪಾಡಲಿ ಎಂದು ನನ್ನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಇದೇ ಸಂದರ್ಭದಲ್ಲಿ ಆನಂದಪುರ ಬಸ್ ನಿಲ್ದಾಣದಲ್ಲಿ ಆಗಮಿಸಿದ ಪಕ್ಷದ ಕಾರ್ಯಕರ್ತರಿಗೆ ಹಾಗೂ ಹರತಾಳು ಹಾಲಪ್ಪನವರ ಅಭಿಮಾನಿಗಳಿಗೂ ಸಾರ್ವಜನಿಕರಿಗೂ ಸಿಹಿ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪಕ್ಷದ ಹಲವು ಮೋರ್ಚಾದ ಸದಸ್ಯರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.